ಹಾಯ್ ಫ್ರೆಂಡ್ಸ್, ನಿಮ್ಮೆಲ್ಲರಿಗೂ ಕೂಡ ನಿಮ್ಮದೇ ಆಗಿರ್ತಕ್ಕಂಥ ಯೂಟ್ಯೂಬ್ ಚಾನಲ್ study with parashuramಗೆ ಸ್ವಾಗತ ಅಂತ ಹೇಳ್ತಾ ಇಂದಿನ ವಿಡಿಯೋದಲ್ಲಿ ನಾನು S S L C ರಾಜ್ಯ ಮಟ್ಟದ ಪೂರ್ವ ಸಿದ್ಧತಾ ಪರೀಕ್ಷೆ ಎರಡು ಸಾವಿರದ ಇಪ್ಪತ್ತೈದು ಅಂದರೆ ಹೋದ ವರ್ಷ ನಡೆದಿರ್ತಕ್ಕಂಥ ಪರೀಕ್ಷೆ ಕನ್ನಡದ ಪ್ರಶ್ನೆ ಪತ್ರಿಕೆಯನ್ನು ತಂದಿದ್ದೀನಿ. ಇದು very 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 important ಇದೆ. ಯಾಕಂದರೆ ನಿಮಗೆ ಗೊತ್ತಾಗ್ತದೆ ಹೋದ ವರ್ಷ ಯಾವೆಲ್ಲ ಪ್ರಶ್ನೆಗಳನ್ನ ಕೇಳಿದ್ರು ಅಂತ. ಒಂದ್ಸರಿ ರಿಪೀಟ್ ಮಾಡ್ಕೊಡ್ರಿ, ರಿವೈಸ್ ಮಾಡ್ಕೊಡ್ರಿ ಅಂತ ಹೇಳ್ತಾ ಆಲ್ರೆಡಿ ನಾನು ಭಾಳ ವೀಡಿಯೋಗಳನ್ನ ಹಾಕಿದ್ದೀನಿ. ನನ್ನ ಎಲ್ಲ ವೀಡಿಯೋಗಳನ್ನು ನೋಡಬೇಕಾದ್ರೆ S S L C ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರು ಮಾಡೆಲ್ ಕ್ವಶನ್ ಪೇಪರ್ ಕೀ ಆನ್ಸರ್ಲಿ ಹೋದರೆ ಸಾಕು, ನಿಮಗೆ ಪಾಸಿಂಗ್ ಪ್ಯಾಕೇಜ್, ಸ್ಕೋರಿಂಗ್ ಪ್ಯಾಕೇಜ್ ಎಲ್ಲ ವೀಡಿಯೋಗಳು ನಿಮಗಾಗಿ ವೇಟ್ ಮಾಡಕತ್ತಾವ. ಸೊ ಅವುಗಳನ್ನು ನೋಡಿ. ಸೊ ಪ್ರಿಪ್ರೇಟರಿ ಎಕ್ಸಾಮ್ ಮುಗಿಯೋವರೆಗೂ ಕೂಡ ಮಾರ್ನಿಂಗ್ ಸಿಕ್ಸ್ ಓ ಕ್ಲಾಕ್ಗೆ ಮತ್ತು ಈವ್ನಿಂಗ್ ಸೆವೆನ್ ಓ ಕ್ಲಾಕ್ಗೆ ನಮ್ಮಲ್ಲಿ ಲೈವ್ ಕ್ಲಾಸ್ ಇರ್ತದೆ, ಓಕೆನಾ? ಸೊ ಲೈವ್ ಕ್ಲಾಸಲ್ಲಿ ಜಾಯ್ನ್ ಆದರೆ ಖಂಡಿತವಾಗಿ ನಿಮಗೆ ಪ್ರಶ್ನೆಗಳನ್ನು, ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಟಾಪಿಕ್ಗಳನ್ನ ಕವರ್ ಮಾಡ್ತೀನಿ. ಸೊ ಎಲ್ಲರೂ ಕೂಡ ಆ ಒಂದು ಲೈವ್ ಕ್ಲಾಸ್ನ ಜಾಯಿನ್ ಮಾಡ್ಕೊಡ್ರಿ ಅಂತ ಹೇಳ್ತಾ ಈ ವಿಡಿಯೋನ ಶುರು ಮಾಡುವ. ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ. ಫಸ್ಟ್ ಮೇನ್ಸ್ಗೆ ಬರ್ತೀನಿ ಸ್ನೇಹಿತರೆ. ಬಹು ಆಯ್ಕೆ ಪ್ರಶ್ನೆಗಳು ಆರಿರ್ತವೆ. ಪ್ರತಿ ಸರಿಯಾದ ಉತ್ತರಕ್ಕೆ ಒಂದಂಕ, ಆರು ಪ್ರಶ್ನೆ ಆರಂಕ. ಪ್ರಶ್ನೆ ಒಂದು, ಕನ್ನಡ ವರ್ಣಮಾಲೆಯಲ್ಲಿರುವ ಅನುನಾಸಿಕಾಕ್ಷರಗಳ ಸಂಖ್ಯೆ ಅಂತ ಕೇಳಿದರು. ಸೊ ಗೊತ್ತಿರಲಿ, ಇಪ್ಪತ್ತೈದೇನಿದು ವರ್ಗೀಯ ವ್ಯಂಜನ ಅಂತ ಹೇಳ್ತಾರೆ, ಓಕೆನಾ? ಒಂಬತ್ತೇನು ಅವರ್ಗೀಯ ವ್ಯಂಜನಗಳು ಅಂತ ಹೇಳ್ತಾರೆ. ಹತ್ತೇನು ಅಲ್ಪಪ್ರಾಣ ಇರ್ಬೋದು ಅಥವಾ ಮಹಾಪ್ರಾಣ ಇರ್ಬೋದು. ಬಟ್ ಐದು ಅಂತಕ್ಕಂಥದ್ದು ಅನುನಾಸಿಕಗಳಂತ ಕರಿತೀವಿ. ಇದನ್ನು ಪಂಚಮಾಕ್ಷರಗಳು ಅಂತಲೂ ಕೂಡ ಕರೀತಾರೆ. ಇದು ಕೂಡ ನಿಮಗೆ ಗೊತ್ತಿರಲಿ. ಪ್ರಶ್ನೆ ಎರಡು, ಮೈದೋರು ಅಂತಕ್ಕಂಥ ಪದ ಯಾವ ಸಂಧಿಗೆ ಉದಾಹರಣೆಯಾಗಿದೆ ಅಂತ ಕೇಳಿದ್ದಾರೆ. ಸೊ ನೋಡಿ, ಮೈದೋರು ಅಂತಕ್ಕಂಥದ್ದು ಕತಪಗಳಿಗೆ ಗದಬಗಳು ಆದೇಶವಾಗಿ ಬರೋದೇ ಆದೇಶ ಸಂಧಿ. ಪ್ರಶ್ನೆ ಮೂರು, ಒಂದು ಅಭಿಪ್ರಾಯದ ವಿವರಣೆ ಮುಂದೆ ಇದೆ ಅಂತ ತಿಳಿಸಿದಂತೆ ಇದೆ ಅಂತ ಸಂದರ್ಭದಲ್ಲಿ ತೋರಿಸುವ ಚಿಹ್ನೆ. ಅಭಿಪ್ರಾಯದ ವಿವರಣೆ ಮುಂದೆ ತಿಳಿಸಿದಂತೆ ಇದೆ, ಇಲ್ಲಿ ವಿವರಣೆ ಅಂತ ಬಂದಿದೆ. ಸೊ ವಿವರಣಾತ್ಮಕ ಚಿಹ್ನೆ ಅಂತಲೇ ಈಸಿಯಾಗಿ ನೀವು ಗುರುತಿಸಬಹುದು. ಮೆಲ್ವಾತು ಅಂತಕ್ಕಂಥ ಪದ ಯಾವ ಸಮಾಸಕ್ಕೆ ಉದಾಹರಣೆ ಅಂತ ಕೇಳಿದ್ದಾರೆ. ಎಸ್, ಕರ್ಮಧಾರೆ is the right answer. ಇನ್ನು ಅತ್ತನಿಮ್ ಅಂತಕ್ಕಂಥ ಪದ ಯಾವ ವಿಭಕ್ತಿ ಪ್ರತ್ಯಯ ಅಂತ ಕೇಳಿದ್ರು. ಸೊ ಪಂಚಮಿ. ಸೊ ನೀವು ಹಳಗನ್ನಡ, ಹೊಸಗನ್ನಡ ಮತ್ತು ಕಾರಕಾರ್ಥ ಈ ಮೂರನ್ನು ಕೂಡ ಬಹೆಟ್ ಮಾಡಲೇಬೇಕು. ಇನ್ನು ಒಂದು ಅಥವಾ ಅನೇಕ ವಾಕ್ಯಗಳು ಒಂದು ಪ್ರಧಾನ ವಾಕ್ಯಕ್ಕೆ ಅಧೀನ ಆಗಿದ್ದರೆ ಅದನ್ನು ಏನಂತ ಕರಿತೀವಿ ಅಂತ ಕೇಳಿದ್ರು. ಮಿಶ್ರ ವಾಕ್ಯ is the right answer. ಇನ್ನು ಸಂಬಂಧೀಕರಣಕ್ಕೆ ಬರ್ತೀನಿ. ಎಸ್, ಪರ್ವತ ಅನ್ನೋದು ರೂಢನಾಮ ಆದರೆ ಸಹದೇವ ಅನ್ನೋದು ಏನು? ಸೊ ಸಹದೇವ ಅನ್ನೋದು ಅಂಕಿತನಾಮ. ಇದು ನಾಮಪದದ ಪ್ರಕಾರಗಳ ಮೇಲೆ ಪ್ರಶ್ನೆ ಇತ್ತು, ಖಂಡಿತವಾಗಿ ಬರ್ತದೆ. ಇನ್ನು ಮೊತ್ತ ಮೊದಲು ಅನ್ನೋದು ದ್ವಿರುಕ್ತಿಯಾದರೆ ಸತಿಪತಿ ಅನ್ನೋದು ಜೋಡುನುಡಿ. ಕಾರ್ಯ, ಕಜ್ಜ, ಯಶ, ಜಸ ಚೆನ್ನಾಗಿ ಸಾಮಾನ್ಯಾರ್ಥಕವೇ ಆದರೆ ಅಯ್ಯೋ ಅನ್ನೋದು ಭಾವಸೂಚಕಾವ್ಯಯ ಅನ್ನೋದು ನಿಮಗೆ ಗೊತ್ತಿರಲಿ. ಒನ್ ಮಾರ್ಕರ್ ಕ್ವಶನ್, ಭಾಷೆ ಯಾವುದಕ್ಕೆ ಸಾಧನವಾಗಿದೆ? ಉತ್ತರ, ನಮ್ಮ ಸುತ್ತಮುತ್ತಲಿನವರೊಡನೆ ವ್ಯವಹರಿಸುವುದಕ್ಕೆ ಹಾಗೂ ವಿಚಾರ ವಿನಿಮಯ ಮಾಡುವುದಕ್ಕೆ ಭಾಷೆ ಒಂದು ಅಮೂಲ್ಯ ಸಾಧನವಾಗಿದೆ. ಹನ್ನೆರಡನೇ ಪ್ರಶ್ನೆ, ವಚನಕಾರರಿಗೆ ಯಾವುದು ದೇವರಾಗಿತ್ತು? ಉತ್ತರ, ವಚನಕಾರರಿಗೆ ಅವರವರ ಪ್ರಜ್ಞೆಯೇ ದೇವರಾಗಿತ್ತು. ಇನ್ನು ಗಡಿ ಪ್ರದೇಶದಲ್ಲಿ ಬ್ಲಾಕೌಟ್ ನಿಯಮ ಏತಕ್ಕಾಗಿ ಪಾಲಿಸ್ತಾರೆ ಅಂತ ಕೇಳಿದರು. ಸೊ ಗಡಿ ಪ್ರದೇಶದಲ್ಲಿ ವಿಮಾನ ದಾಳಿಯಿಂದ ರಕ್ಷಿಸಿಕೊಳ್ಳಲಿಕ್ಕೆ ಬ್ಲಾಕೌಟ್ ನಿಯಮ ಪಾಲಿಸ್ತಾರೆ. ಇನ್ನು ಕಾಶ್ಯಪಿ ವಿದ್ಯಾಭ್ಯಾಸಕ್ಕಾಗಿ ತನ್ನ ಮಕ್ಕಳನ್ನು ಯಾರ ಬಳಿಗೆ ಕಳಿಸಿದ್ರು ಅಂತ ಕೇಳಿದರು. ತನ್ನ ಅಣ್ಣನಾದ ಸೂರ್ಯಮಿತ್ರನ ಬಳಿಗೆ. ಹಕ್ಕಿಯ ಕಣ್ಣುಗಳು ಯಾವುವು? ಸೂರ್ಯಚಂದ್ರರು. ದ್ರೋಣ ಪರಶುರಾಮರಲ್ಲಿಗೆ ಏಕೆ ಬಂದ? ದ್ರವ್ಯವನ್ನು ಬೇಡುವುದಕ್ಕೆ. ಕ್ರಿಯಾ ಸ್ವಾತಂತ್ರ್ಯ ಅಂದರೆ ಏನು ಅಂತ ಕೇಳಿದರೆ, ತನಗೆ ಇಷ್ಟ ಬಂದ ಕೆಲಸ ಮಾಡಲು ವ್ಯಕ್ತಿಗೆ ಅವಕಾಶವಿರೋದೇ ಕ್ರಿಯಾ ಸ್ವಾತಂತ್ರ್ಯ ಅಂತ ಒನ್ ಮಾರ್ಕಲ್ಲಿ ಬರಿಬಹುದು. ಟೂ ಮಾರ್ಕ್ಸ್ ಕ್ವಶನ್, ಕನ್ನಡ ಭಾಷೆ ಹದಗೊಂಡದ್ದು ಹೇಗೆ? Very most important. ಅನೇಕ ಕವಿಗಳು ಕನ್ನಡ ಅಭಿವೃದ್ಧಿ ಹೊಂದಬೇಕಾದರೆ ಕನ್ನಡ ಪದಗಳ ಬಳಕೆ ಹೆಚ್ಚಾಗಬೇಕೆಂದು ಸಾರಿದ್ದಾರೆ. ಅಂಥವರ ವಾಣಿಯಿಂದ ಕನ್ನಡದ ವೀಣೆ ಮೃದು ಮಧುರವಾಗಿ ಮಿಡಿಯಿತು. ಮುಂದೆ ಬಸವೇಶ್ವರ, ಅಲ್ಲಮ ಪ್ರಭುಗಳಂಥ ಶರವರೇಣ್ಯರು, ಚಾಮರಸ ಕುಮಾರವ್ಯಾಸರಂಥ ಕವಿಪುಂಗವರು, ಪುರಂದರದಾಸ ಕನಕದಾಸರಂಥ ದಾಸಶ್ರೇಷ್ಠರು ಸುಲಭ ಮಾರ್ಗವನ್ನೇ ತುಳಿದರು. ತಮ್ಮ ತಮ್ಮ ಅನುಭವ ಸಾರವನ್ನು ಸುಲಭವೂ ಸುಂದರವೂ ಸಹಜವೂ ಆದ ಮಾತುಗಳಿಂದ ಹೃದಯ ಮುಟ್ಟುವಂತೆ ಅಭಿವ್ಯಕ್ತಪಡಿಸಿದರು. ಹೀಗೆ ಕನ್ನಡ ಭಾಷೆ ಹದಗೊಂಡಿತು. ಪ್ರಶ್ನೆ ಹತ್ತೊಂಬತ್ತು, ವಚನಕಾರರ ದೃಷ್ಟಿಯಲ್ಲಿ ಅರಿವು ಎಂದರೆ ಏನು? ಎಸ್, ವಚನಕಾರರ ದೃಷ್ಟಿಯಲ್ಲಿ ಅರಿವು ಎಂದರೆ ನಡೆನುಡಿಗಳ ಸಮನ್ವಯವೇ ಅರಿವು. ಅಂದರೆ ತನ್ನಷ್ಟಕ್ಕೆ ತಾನು ಇರುವ ಕೇವಲ ತಿಳುವಳಿಕೆ ಜ್ಞಾನ ಮಾತ್ರ ಅಲ್ಲ, ಅದು ಕ್ರಿಯೆಯ ಅನುಭವದಿಂದ ಒಡಮೂಡುವುದು. ಅದು ಕೇಳಿ ತಿಳಿದಿದ್ದಲ್ಲ, ಕ್ರಿಯೆಯಲ್ಲಿ ಮೂಡಿದ ತಿಳುವಳಿಕೆ. ಅದು ತರ್ಕವಲ್ಲ, ನಡೆಯಿಂದ ನುಡಿ ಹುಟ್ಟಿದರೆ ಅದು ಅರಿವು. ಮುಂದಿನ ಪ್ರಶ್ನೆ, ಮುದುಕಿ ರಾಹಿಲನ ಬಳಿ ಯುದ್ಧದ ಬಗ್ಗೆ ತಿರಸ್ಕಾರದಿಂದ ನುಡಿದ ಮಾತುಗಳೇನು? ಎಸ್, ನೋಡಪ್ಪ, ನಾನು ಈ ಊರಿಗೆ ಬಂದು ಐವತ್ತು ವರ್ಷಗಳಾದರೂ ಆಗಿರಬಹುದು. ಮದುವೆಯಾಗಿ ನವ ವಧುವಾಗಿ ಈ ಊರನ್ನು ಪ್ರವೇಶಿಸಿದೆ. ಕೆಲವು ಕಾಲ ನೆಮ್ಮದಿಯಿಂದಲೇ ಇದ್ದೆವು. ಜಮೀನು ಆಸ್ತಿ ನಮಗೆ ಸಾಕಾಗುವಷ್ಟಿತ್ತು. ಈಗಲೂ ಇದೆಯನ್ನ, ಆದರೆ ನೆಮ್ಮದಿಯಿಂದ ಬದುಕಲು ಈ ಜನ ಬಿಡಬೇಕಲ್ಲ. ಯುದ್ಧವಂತೆ ಯುದ್ಧ, ತಿರಸ್ಕಾರದಿಂದ ನುಡಿದಳು ಮುದುಕಿ. ಇನ್ನು ಲಕ್ಷ್ಮಣನು ಅಣ್ಣನನ್ನು ಹೇಗೆ ಸಂತೈಸಿದ ಅಂತ ಕೇಳಿದ್ರು. ಸೀತಾಪಹರಣದ ಅನಂತರ ಶೋಕತಪ್ತನಾದ ರಾಮನು ಗಿರಿವನಗಳನ್ನು ಕುರಿತು ದೊರೆವಳೆ ಸೀತೆ, ಭೂಮಿಜಾತೆ ಆತ್ಮಕಾಮ ಕಲ್ಪಲತೆ ದೊರೆವಳೆ ಚಲುವೆ, ಗಿರಿವನಗಳೇ ನಾನು ನಿಮ್ಮನ್ನು ಬೇಡಿಕೊಳ್ಳುವೆನು ಎಂದು ಸೀತೆಗಾಗಿ ಪರಿತಪಿಸುತ್ತಿದ್ದ ಅಣ್ಣನಾದ ರಾಮನನ್ನು ಕುರಿತು ಲಕ್ಷ್ಮಣ ಲಕ್ಷ್ಮಣನು ತಾಳಿಕೋ ಅಣ್ಣ ತಾಳಿಕೋ, ಸೂರ್ಯನೇ ತೇಜಗಡಲು ಕಾಂತಿಯನ್ನು ನೀಡುವವರು ಯಾರು, ರಾಮನೇ ಧೈರ್ಯಗೆಡಲು ಲೋಕಕ್ಕೆ ಸ್ಥೈರ್ಯ ನೀಡುವವರು ಯಾರು ಎಂದು ಹೇಳಿ ಸಂತೈಸಿದ. ಇನ್ನು ಹಸುಗಾಲದ ಮ ಹೊಸಗಾಲದ ಹಸು ಮಕ್ಕಳನ್ನು ಹಕ್ಕಿ ಹೇಗೆ ಹಾರೈಸಿದೆ ಅಂತ ಕೇಳಿದರು. ಎಸ್, ಕವಿ ಬೇಂದ್ರೆ ಅವರು ಕಾಲದ ಗತಿಯನ್ನು ಹಾರುವ ಹಕ್ಕಿಯೊಂದಿಗೆ ಸಮೀಕರಿಸಿ ನೋಡೋ ಪ್ರಯತ್ನವನ್ನು ಮಾಡಿದ್ದಾರೆ. ಕಾಲದ ಹಕ್ಕಿಯು ಯುಗ ಯುಗಗಳ ಆಗುಹೋಗುಗಳನ್ನು ತಿಕ್ಕಿ ತೀಡಿ ಕೆಟ್ಟ ಚರಿತ್ರೆಯನ್ನು ಹಿಂದಕ್ಕೆ ತಳ್ಳುತ್ತಾ ಹೊಸ ಮನ್ವಂತರ ಪ್ರಗತಿಗೆ ಕಾರಣವಾಗಿದೆ. ಕಾಲಪಕ್ಷಿಯು ತನ್ನ ರೆಕ್ಕೆಗಳನ್ನು ಬೀಸುವ ಮೂಲಕ ಭೂಮಂಡಲದ ಜೀವಿಗಳಿಗೆ ಚೈತನ್ಯ ನೀಡಿ ಹೊಸಗಾಲದ ಹಸು ಮಕ್ಕಳನ್ನು ಹರಸಿ ಉತ್ತಮ ಭವಿಷ್ಯಕ್ಕಾಗಿ ಶುಭ ಹಾರೈಸುತ್ತಿದೆ ಎಂದು ಕವಿಗಳು ವರ್ಣಿಸ್ತಾರೆ.
ಇನ್ನು ಪಾರ್ಥ ಭೀಮರ ಬಗೆಗೆ ದುರ್ಯೋಧನನ ಅಭಿಪ್ರಾಯವೇನು ಅಂತ ಪ್ರಶ್ನೆ ಇದೆ. ಎಸ್, ಭೀಷ್ಮಾಚಾರ್ಯರು ಪಾಂಡವರೊಡನೆ ಸಂಧಿ ಮಾಡಿಕೊ ಎಂದು ಸಲಹೆ ಮಾಡಿದಾಗ ದುರ್ಯೋಧನನು ನನ್ನ ಪ್ರೀತಿಯ ಗೆಳೆಯ ಕರ್ಣನನ್ನು, ನನ್ನ ಪ್ರೀತಿಯ ತಮ್ಮನಾದ ದುಶ್ಯಾಸನನನ್ನು ಕೊಂದ ಅರ್ಜುನ ಭೀಮರು ಬದುಕಿರುವವರೆಗೆ, ನನ್ನ ದೇಹದಲ್ಲಿ ಪ್ರಾಣ ಇರುವವರೆಗೆ ನಾನು ಸಂಧಿ ಮಾಡಿಕೊಳ್ಳಲು ಒಪ್ಪೋದಿಲ್ಲ. ಮೊದಲು ಆ ಇಬ್ಬರನ್ನು ಕೊಲ್ಲುವೆನು, ಅವರನ್ನು ಕೊಂದ ಬಳಿಕ ಧರ್ಮರಾಜನೊಡನೆ ಸಂಧಿ ಮಾಡಿಕೊಳ್ಳುತ್ತೇನೆ ಎಂದು ಪಾರ್ಥ ಭೀಮರ ಬಗೆಗೆ ದುರ್ಯೋಧನನು ತನ್ನ ಅಭಿಪ್ರಾಯವನ್ನು ಹೇಳ್ತಾನೆ. ಮುಂದಿನ ಪ್ರಶ್ನೆ, ವಸಂತ ಮುಖ ತೋರಲಿಲ್ಲ ಕವನದಲ್ಲಿ ಪ್ರಕೃತಿಯ ಸಂಭ್ರಮ ಹೇಗೆ ವ್ಯಕ್ತವಾಗಿದೆ? ಆನ್ಸರ್, ಒಡೆಯನ ಅಂಗಳದಲ್ಲಿ ಮೈತುಂಬಿ ನಿಂತ ಮಾವಿನ ಮರಗಳು, ರೆಕ್ಕೆ ಬಿಚ್ಚಿ ಸ್ವಚ್ಛಂದವಾಗಿ ಹಾರುತ್ತಿರುವ ಹಕ್ಕಿಗಳು, ಮನದುಂಬಿ ಹಾಡುವ ಕೋಗಿಲೆಗಳು, ಕಡಲುಕ್ಕಿ ಹರಿಯುವಂಥ ಸಂಭ್ರಮ. ವಸಂತನ ಆಗಮನದ ಹಿನ್ನೆಲೆಯಲ್ಲಿ ಇಳೆಯು ಸಂಭ್ರಮಿಸುತ್ತಿದೆ ಎಂದು ವಸಂತ ಮುಖ ತೋರಲಿಲ್ಲ ಕವನದಲ್ಲಿ ಪ್ರಕೃತಿಯ ಸಂಭ್ರಮ ವ್ಯಕ್ತವಾಗಿದೆ. ಮುಂದಿನ ಪ್ರಶ್ನೆ, ಭಗತ್ ಸಿಂಗ್ ಜಲಿಯನ್ ವಾಲಾಬಾಗ್ ಮಾರಣ ಹೋಮದಿಂದ ತೆಗೆದುಕೊಂಡ ನಿರ್ಧಾರ ಏನು? ಉತ್ತರ, ಹತ್ತೊಂಬತ್ತು ನೂರ ಹತ್ತೊಂಬತ್ತರ ಏಪ್ರಿಲ್ ಹದಿಮೂರರಂದು ಜಲಿಯನ್ ವಾಲಾಬಾಗ್ನಲ್ಲಿ ಶಾಂತಿಯುತ ಸಭೆ ಸಂಘಟಿಸಿದರು. ಸುಮಾರು ಇಪ್ಪತ್ತು ಸಾವಿರ ಜನರಿದ್ದ ಅವರಿಗೆ ಯಾವ ಎಚ್ಚರಿಕೆ ಕೊಡದೆ ಜನರಲ್ ಡಯರ್ ತನ್ನ ಸೈನಿಕರಿಗೆ ಗುಂಡಿನ ದಾಳಿ ನಡೆಸಲು ಆಜ್ಞೆ ನೀಡಿದ. ಈ ಜಲಿಯನ್ ವಾಲಾಬಾಗ್ ಹತ್ಯಾಕಾಂಡದಲ್ಲಿ ನಾಲ್ಕು ನೂರು ಜನರು ಕೊಲ್ಲಲ್ಪಟ್ಟರು, ಹನ್ನೆರಡು ನೂರಕ್ಕೂ ಹೆಚ್ಚು ಜನ ಗಾಯಗೊಂಡರು. ಈ ಮಾರಣ ಹೋಮ ಭಗತ್ ಸಿಂಗ್ನ ಮನಸ್ಸಿನಲ್ಲಿ ಅಚ್ಚಳಿಯದ ಪ್ರಭಾವವನ್ನು ಬೀರಿತ್ತು. ಹತ್ತೊಂಬತ್ತು ನೂರ ಇಪ್ಪತ್ತೊಂದರಲ್ಲಿ ಅವನು ಒಂದು ನಿರ್ಧಾರಕ್ಕೆ ಬಂದ. ಒಂದಲ್ಲ ಒಂದು ದಿನ ಈ ದಮನಕಾರಿ ಪ್ರಭುತ್ವವನ್ನು ಧ್ವಂಸ ಮಾಡಲು ಏನನ್ನಾದರೂ ಮಾಡಿಯೇ ತೀರುತ್ತೇನೆಂದು, ಆಗ ಕ್ರೂರ ಬ್ರಿಟಿಷ್ ಆಳ್ವಿಕೆ ಅಂತ್ಯವಾಗುತ್ತದೆ ಅಂದುಕೊಂಡ. ಲಾಸ್ಟ್ ಪ್ರಶ್ನೆ ಇಪ್ಪತ್ತಾರು, ಭಗವಂತನಲ್ಲಿ ಶರಣಾಗುವ ಭಾವ ಅಕ್ಕ ಮಹಾದೇವಿಯ ವಚನದಲ್ಲಿ ಹೇಗೆ ವ್ಯಕ್ತಗೊಂಡಿದೆ? ಉತ್ತರ, ಶ್ರೀಗಂಧವನ್ನು ಕಡಿದು ಕೊರೆದು ತೇದರೂ ಏನೇ ಆದರೂ ತನ್ನ ಕಂಪನ್ನು ಬಿಡೋದಿಲ್ಲ. ಹಾಗೆ ಬಂಗಾರವು ಎಷ್ಟೇ ಕತ್ತರಿಸಿ ಬಡಿಸಿಕೊಂಡರೂ ತನ್ನ ಹೊಳಪನ್ನು ಕಳೆದುಕೊಳ್ಳೋದಿಲ್ಲ. ಹಾಗೆಯೇ ಕಬ್ಬನ್ನು ಸಹ ಗಾಣದಲ್ಲಿ ಅರೆದರೂ ಕಾಯಿಸಿದರೂ ತನ್ನ ಸಿಹಿಯನ್ನು ಬಿಡೋದಿಲ್ಲ. ಅಂತೆಯೇ ನೀನು ನನ್ನನ್ನು ಎಷ್ಟೇ ಪರೀಕ್ಷೆಗೆ ಒಳಪಡಿಸಿದರೂ ಕೊಂದರೂ ನಾನು ನಿನ್ನಲ್ಲಿ ಶರಣು ಎಂಬುದನ್ನು ಬಿಡೋದಿಲ್ಲ ಎಂದು ತನ್ನ ಆರಾಧ್ಯ ದೇವ ಶ್ರೀಶೈಲ ಚನ್ನಮಲ್ಲಿಕಾರ್ಜುನನಲ್ಲಿ ಶರಣಾಗುವ ಭಾವ ಅಕ್ಕ ಮಹಾದೇವ ವಚನದಲ್ಲಿ ವ್ಯಕ್ತವಾಗಿದೆ. ಮುಂದಿನ ಪ್ರಶ್ನೆ, ಪೈಗಳ ತಮ್ಮನ ನೂಲು ಮದುವೆಗೆ ಹೇಗೆ ಸಿದ್ಧತೆ ಮಾಡಿಕೊಳ್ಳುತ್ತಿದ್ದರು? ಆನ್ಸರ್, ಪೈಗಳ ತಮ್ಮನ ನೂಲು ಮದುವೆ ದಿನ ಅಂಗಳದಲ್ಲಿ ಚಪ್ಪರ ಹಾಕಿದೆ. ಚಪ್ಪರದಲ್ಲಿ ಒಂದು ಕಡೆಯಲ್ಲಿ ಲಡ್ಡುಗೆಗಳನ್ನು ಕಟ್ಟುತ್ತಾರೆ, ಮತ್ತೊಂದು ಕಡೆ ಮಂಡಿಗೆಗಳನ್ನು ಮಡಚುತ್ತಾರೆ, ಬೇರೊಂದು ಕಡೆ ಸೇವಿಗೆಯನ್ನು ಒತ್ತುತ್ತಾರೆ. ಜೋಳದ ಗದ್ದೆಯಲ್ಲಿ ಗಿಳಿಗಳ ಕೋಲಾಹಲದಂತೆ ಚಪ್ಪರವೆಲ್ಲ ಗದ್ದಲ. ಹೀಗೆ ಪೈಗಳ ತಮ್ಮನ ನೂಲು ಮದುವೆಗೆ ಸಿದ್ಧತೆಗಳು ನಡೀತಾ ಇತ್ತು. ಇನ್ನು ಕವಿ ಸಾಹಿತಿಗಳ ಪರಿಚಯದಲ್ಲಿ ಪುತಿನ ಮತ್ತು ರನ್ನ ಬಗ್ಗೆ ಇದೆ. ಪುತಿನ ಏನಿದೆ ಅಂತಂದರೆ ಪೂರ್ಣ ಹೆಸರು ಪುರೋಹಿತ ತಿರುನಾರಾಯಣಂಗ ನಾರಾಯಣಾಂಗಾರ್ಯ ನರಸಿಂಹಾಚಾರ್ಯ. ಕಾಲ ಹತ್ತೊಂಬತ್ತು ನೂರ ಐದು, ಸ್ಥಳ ಮೇಲುಕೋಟೆ. ಕೃತಿಗಳು ಅಹಲ್ಯೆ, ಗೋಕುಲ ನಿರ್ಗಮನ, ಶಬರಿ. ಪ್ರಶಸ್ತಿಗಳು ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ, ಶ್ರೀಹರಿಚರಿತೆ ಕೃತಿಗೆ ಪಂಪ ಪ್ರಶಸ್ತಿ.
ಇನ್ನು ರನ್ನ ಅಂತಂದರೆ ಕಾಲ ಸುಮಾರು ಒಂಬತ್ತು ನೂರ ನಲವತ್ತೊಂಬತ್ತು, ಸ್ಥಳ ಮುದುವೊಳಲು, ಕೃತಿಗಳು ಸಾಹಸ ಭೀಮ ವಿಜಯಂ, ಪರಶುರಾಮ ಚರಿತಂ, ಬಿರುದು ಕವಿ ಚಕ್ರವರ್ತಿ. ಇನ್ನು ಛಂದಸ್ಸು ಏನಿದೆ, ಒಂದೇ ಒಂದು ಸಾಲಿತ್ತು, ಒಡೆಯನರ್ತಿ ಗೀತ್ಯವನಿತಳಂ ಗುರುಗೀತಿನಿ ಗೊಳಂ ಅಂತ ಇದೆ. ಸೊ ಇದು ಒಂದೇ ಅಕ್ಷರ ಇರೋದ್ರಿಂದ ಖ್ಯಾತ ಕರ್ನಾಟಕ ವೃತ್ತ, ಅಕ್ಷರಗಳನ್ನ ಎನಿಸಿದರೆ ಗೊತ್ತಾಗ್ತದೆ. ಚಂಪಕ ಮಾಲಾ ವೃತ್ತ, ನಜ ಭಜ ಝಂಜರಂ ಅಂತಕ್ಕಂಥ ಸೂತ್ರದಲ್ಲಿ ಹಾಕಬೇಕು. ಇಷ್ಟು ಬರೆದ್ರೆ ಮೂರು ಅಂಕ ಕೊಡ್ತಾರೆ. ಇನ್ನು ಅಲಂಕಾರದಲ್ಲಿ ಕೇಳಿದರು, ವಸಂತ ಮಾಸದಲ್ಲಿ ಹೂ ಬಿಟ್ಟ ಮರಗಿಡಗಳು ಮರು ಮಧುವನ ಗಿತ್ತಿಯಂತೆ ಶೋಭಿಸುತ್ತಿದ್ದವು ಅಂತೆ ಅಂತ ಬಂದಿದೆ. ಹೀಗಾಗಿ ಇದು ಉಪಮಾಲಂಕಾರ, ಅದರಲ್ಲಿಯೂ ಕೂಡ ಪೂರ್ಣೋಪಮಾಲಂಕಾರ, ಏಕೆಂದರೆ ಸಾಮಾನ್ಯ ಧರ್ಮ ಇದೆ. ಇನ್ನು ಇದರಲ್ಲಿ ಉಪಮೇಯ ವಸಂತ ಮಾಸದಲ್ಲಿ ಹೂ ಬಿಟ್ಟ ಮರಗಿಡಗಳು, ಉಪಮಾನ ಮಧುವನಗಿತ್ತಿ, ಉಪಮಾವಾಚಕ ಅಂತೆ, ಸಮಾನ ಧರ್ಮ ಶೋಭಿಸೋದು. ಸಮನ್ವಯ ಇಲ್ಲಿ ಉಪಮೇಯವಾದ ವಸಂತ ಮಾಸದಲ್ಲಿ ಹೂ ಬಿಟ್ಟ ಮರಗಿಡಗಳನ್ನು ಉಪಮಾನವಾದ ಮಧುವನಗಿತ್ತಿಗೆ ಹೋಲಿಸಿ ವರ್ಣಿಸಿದ್ದೀವಿ. ಸೊ ಹೀಗಾಗಿ ಇದು ಉಪಮಾಲಂಕಾರ ಅಂತ ಬರೆದ್ರೆ ಅಂಕಗಳನ್ನು ಕೊಡ್ತಾರೆ. ಇನ್ನು ಗಾದೆ ಮಾತು ನೋಡಿ, ಹೆತ್ತ ತಾಯಿ ಹೊತ್ತ ನಾಡು ಸ್ವರ್ಗಕ್ಕಿಂತ ಮಿಗಿಲು ಅಂತ ಇದೆ. ಯಾವುದೇ ಒಂದು ಗಾದೆ ಮಾತನ್ನು ಪ್ರಾರಂಭ ಮಾಡಿದರೆ ಎಕ್ಸಾಮಲ್ಲಿ ಮೂರು ಸಾಲನ್ನು ಕಂಪ್ಲೀಟಾಗಿ ಬರೀರಿ, ಜಸ್ಟ್ ಈ ಒಂದು ಸಾಲನ್ನು ಬಿಟ್ಟು. ಏನು ಬರಿಬೇಕು? ಗಾದೆಗಳು ಜನಪದರ ಜೀವನದ ಅನುಭವದ ನುಡಿಮುತ್ತುಗಳು, ಇವುಗಳಿಂದ ಜೀವನದ ಮೌಲ್ಯ ಹೆಚ್ಚುತ್ತದೆ. ಆದ್ದರಿಂದಲೇ ವೇದ ಸುಳ್ಳಾದರೂ ಗಾದೆ ಸುಳ್ಳಾಗದು, ಗಾದೆಗಳನ್ನು ವೇದಗಳಿಗೆ ಸಮಾನ ಅಂತ ಹೇಳ್ತಾರೆ. ಅಂತಹ ಹಲವು ಪ್ರಸಿದ್ಧ ಗಾದೆಗಳಲ್ಲಿ ಹೆತ್ತ ತಾಯಿ ಹೊತ್ತ ನಾಡು ಸ್ವರ್ಗಕ್ಕಿಂತ ಮಿಗಿಲು ಅಂತ ಬರೀರಿ. ಇಲ್ಲಿ ಏನು ಬರಿಬೇಕಂದ್ರೆ ಮಹತ್ವವನ್ನು ಬರಿಬೇಕು. ಸೊ ಇಂಪಾರ್ಟೆನ್ಸ್ ಅಂತ ಕರೀತಾರಲ್ಲ, ಮಹತ್ವವನ್ನು ಬರೆದು ನೀವೇನು ಮಾಡಬೇಕು, ಕನ್ಕ್ಲೂಷನನ್ನು ಮಾಡಿದರೆ ಮೂರು ಮಾರ್ಕ್ಸ್ ನಿಮಗೆ ಕೊಡ್ತಾರೆ. ಇನ್ನೊಂದು ಗಾದೆ ಇತ್ತು, ದೂರದ ಬೆಟ್ಟ ಕಣ್ಣಿಗೆ ನುಣ್ಣಂಗೆ ಅಂತ ಇದೆ. ಅದು ಕೂಡ ಸ್ವಲ್ಪ ಸ್ಕ್ರೀನ್ಶಾಟ್ ತೊಗೊಳ್ರಿ. ಇನ್ನು ಸಂದರ್ಭಕ್ಕೆ ಬರ್ತೀನಿ. ಫಸ್ಟ್ ಇತ್ತು, ನಾನು ಮುಖ ಮೇಲಾಗಿ ಬಿದ್ದಿದ್ದೇನೆ. ಇದು ವ್ಯಾಘ್ರಗೀತೆ ಪಾಠದ ವಾಕ್ಯ ಇದೆ. ಸೊ ಸಂದರ್ಭಗಳನ್ನು ಬರೆಯುವಾಗ ನೀವು ಆಯ್ಕೆ, ಸಂದರ್ಭ, ಸ್ವಾರಸ್ಯ ಬರಿಬೇಕು. ಪ್ರತಿಯೊಂದಕ್ಕೂ ಒಂದೊಂದು ಅಂಕಗಳನ್ನು ನಿಮಗೆ ಕೊಡ್ತಾರೆ. ಇನ್ನು ಮನುಷ್ಯನಂತೆ ಟೊಪ್ಪಿಗೆ ಎಲ್ಲವೇ ಅಂತ ಇದೆ. ಇದು ಲಂಡನ್ ನಗರ ಪಾಠದ ವಾಕ್ಯ ಇದೆ. ಸೊ ಆಯ್ಕೆ, ಸಂದರ್ಭ, ಸ್ವಾರಸ್ಯ. ಇದು ನೋಡಿ, ಅಗ್ನಿಭೂತಿ ವಾಯುಭೂತಿಯರ ಕಥೆಯಿಂದ ಇತ್ತು. ಪಸರಂಗೊಟ್ಟೆ ನಿರ್ಲಿರ್ದಕ್ಕೆ ಮುಳಿಯಂದಿರಿ ಅಂತ ಇದೆ, ಅದು ಇಂಪಾರ್ಟೆಂಟ್. ಇನ್ನು ಹಸಿರು ಪದ್ಯದಲ್ಲಿ ಹಸುರಾಗಸ ಹಸಿರು ಮುಗಿಲು ಅಂತ ಕೇಳಿದರು. ಕುವೆಂಪು ಅವರ ಪಕ್ಷಿ ಕಾಶಿ ಒಂದು ಪದ್ಯದ ವಾಕ್ಯ ಇತ್ತು. ಇನ್ನು ಹೊಡೆದರೋ ಗುಂಡು ಕರುಣ ಇಲ್ಲದಂಗ ಇದೆ, ಹಲಗಲಿ ಬೇಡರ ಲಾವಣಿಯಿಂದ ಇತ್ತು. ಲಾಸ್ಟ್ ಏನಿದೆ ಅಂದರೆ ಕೆಮ್ಮನೆ ಮೀಸೆ ಒತ್ತನೆಯಿಂದ ನೂಕಂತಪ್ಪ ನರಿಯನೆಂದು ಸಭೆಯೋಳು ನುಡಿದಮ್ ಅಂತ ಇದೆ. ಇದು ಕೂಡ ಇಂಪಾರ್ಟೆಂಟ್ ಇತ್ತು. ಓಕೆನಾ? ಪದ್ಯ ಇದೆ ನೋಡಿ. ಕಲುಷಿತವಾದಿ ನದಿ ಜಲಗಳಿಗೆ ಮುಂಗಾರಿನ ಮಳೆಯಾಗೋಣ, ಬರಡಾಗಿರುವಿ ಕಾಡು ಮೇಡುಗಳ ವಸಂತವಾಗುತ್ತ ಮುಟ್ಟೋಣ, ಮತಗಳೆಲ್ಲವೂ ಪಥಗಳು ಎನ್ನುವ ಹೊಸ ಎಚ್ಚರದೊಳು ಬದುಕೋಣ, ಭಯ ಸಂಶಯದೊಳು ಕಂದಿದ ಕಣ್ಣೊಳು ನಾಳಿನ ಕನಸನ್ನು ಬಿತ್ತೋಣ. ಇದು ಇಂಪಾರ್ಟೆಂಟ್ ಇತ್ತು. ಇನ್ನು ಮೌಲ್ಯಾಧಾರಿತ ಸಾರಾಂಶದಲ್ಲಿ ನಿಮಗೆ ವೀರಲವ ಪದ್ಯದೇ ಇದೆ ಇದು. ಓಕೆ, ಊರ್ವಿಯೋಳು ಕೌಸಲ್ಯ ಪಡೆದ ಕುವರಂ ರಾಮ ಅಂತ ಇದೆ. ಸೊ ಅವಾಗ ನೀವು ಬರೆಯುವತ್ನಾಗ ಏನು ಬರಿಬೇಕು ಅಂದರೆ ಈ ಥರ ಫಸ್ಟ್ ಅದರಲ್ಲಿ ಆಯ್ಕೆ ಬರಿತೀರಿ, ಆಮೇಲೆ ಮೌಲ್ಯಗಳನ್ನು ಬರಿಬೇಕು. ಇಲ್ಲಿ ಲಾಸ್ಟ್ ಮೌಲ್ಯಗಳನ್ನು ಕೊಟ್ಟಿದ್ದಾರಲ್ಲ, ಸೊ ಮೌಲ್ಯಗಳನ್ನು ಬರೆದ್ರೇ ನಿಮ್ಗೆ ಏನು ಮಾಡ್ತಾರೆ, ನಾಲ್ಕು ಅಂಕಗಳನ್ನು ಕೊಡ್ತಾರೆ.
ಇನ್ನು ಎಸ್, ಇದರಲ್ಲಿ ಭಾಗ್ಯಶಿಲ್ಪಿಗಳಿಂದ ಫೋರ್ ಮಾರ್ಕರ್ ಕ್ವಶನ್ ಕೇಳಿದರು. ನಲ್ವಡಿ ಕೃಷ್ಣರಾಜ ಒಡೆಯರ ಕಾಲದಲ್ಲಿ ಮೈಸೂರು ರಾಜ್ಯ ಮಾದರಿ ರಾಜ್ಯ ಹೇಗಾಯಿತು? ಒಂದು ಹತ್ತೇ ಹತ್ತು ಸಾಲುಗಳನ್ನು ಬರೀತಕ್ಕಂಥದ್ದು, ಬಹಳೇನು ಬರಲಿಕ್ಕೆ ಹೋಗಬೇಡಿ, ಅದು ಕೂಡ ನೋಡ್ಕೊಡ್ರಿ. ಎರಡು ಪ್ರಶ್ನೆ ಇರ್ತದೆ ಒಂದೇ ಪಾಠದ್ದು. ವಿಶ್ವೇಶ್ವರಯ್ಯ ಅವರು ಮೈಸೂರು ದಿವಾನರಾಗಿ ಸಲ್ಲಿಸಿದ ಸೇವೆ ಅಂತ ಕೇಳಿದರು, ಅದು ಕೂಡ ಫೋರ್ ಮಾರ್ಕರ್ ಕ್ವಶನ್ ಇತ್ತು. ಇನ್ನು ಪದ್ಯದಲ್ಲಿ ನಾವು ನೋಡೋದಾದರೆ ಇದು ಬಹಳ ಇಂಪಾರ್ಟೆಂಟ್ ಅದ, ವೀರಲವ ಪದ್ಯದಿಂದ ಕೇಳೋದು. ಇದು ಕರ್ಣನ ಬಗ್ಗೆ ಇರ್ತಕ್ಕಂಥ ಪ್ರಶ್ನೆ ಇದೆ. ಓಕೆ, ಪಾಂಡವರನ್ನು ರಕ್ಷಿಸಬೇಕೆಂದು ನಿರ್ಧರಿಸಿದ ಶ್ರೀಕೃಷ್ಣ ಕರ್ಣನಿಗೆ ಒಡ್ಡಿದ ಆಮಿಷಗಳು ಭಾಳ ಮೋಸ್ಟ್ ಇಂಪಾರ್ಟೆಂಟ್ ಪ್ರಶ್ನೆ, ಇದು ಕೂಡ ನೋಡ್ಕೊಡ್ರಿ, ಇಂಪಾರ್ಟೆಂಟ್ ಅದ. ಇದು ಬರಲಿಲ್ಲ ಅಂದರೆ ಈ ಥರದ್ದು ಮೌಲ್ಯಾಧಾರಿತ ಸಾರಾಂಶ ಆದರೂ ಕೇಳ್ತಾರೆ. ಪಾಂಡವರು ಸೋದರರೆಂದು ತಿಳಿದಾಗ ಕರ್ಣನ ಮನಸ್ಥಿತಿಯನ್ನು ನಿಮ್ಮ ಮಾತಿನಲ್ಲಿ ಬರಲಿಕ್ಕೆ ಕೇಳಿದರು. ಓಕೆನಾ? ಇನ್ನು ಇದು ಅಪಠಿತ ಗದ್ಯ ಇದೆ, ಅದೇನು ಇಂಪಾರ್ಟೆಂಟ್ ಇಲ್ಲ. ಎಸ್, ಇದು ನೋಡಿ, ಇದು ಮನವಿ ಪತ್ರ ಅಂತ ಕರೀತಾರೆ. ಆಲ್ರೆಡಿ ಅದರಲ್ಲಿನೇ ಕೊಟ್ಟಿದ್ದಾರೆ. ಏನು ಅವಿನಾಶ್ ಅಂತ ಭಾವಿಸಬೇಕು. ಸರ್ಕಾರಿ ಪ್ರೌಢಶಾಲೆ ಉಡುಪಿ ಶಾಲೆಯಲ್ಲಿ ಮಳೆ ಕೊಯ್ಲು ತೊಟ್ಟಿ ನಿರ್ಮಿಸುವಂತೆ ನಗರಸಭೆ ಆಯುಕ್ತರಿಗೆ ಪತ್ರವನ್ನು ಬರಿಬೇಕು. ಸೊ ಮೇಲೆ ಸ್ಥಳ ಬರೀರಿ, ಆಲ್ರೆಡಿ ಕೊಟ್ಟಿದ್ರು ಉಡುಪಿ, ದಿನಾಂಕ ಇದೆ. ಸೊ ಎಷ್ಟಿದೆ ದಿನಾಂಕ? ಐದು ಒಂದು ಎರಡು ಸಾವಿರದ ಇಪ್ಪತ್ತಾರು ಅಂತ ಬರಿತೀರಿ. ಸೊ ಯಾರಿಂದ ಇದೆ? ಅವಿನಾಶ, ಹತ್ತನೆಯ ತರಗತಿ, ಸರ್ಕಾರಿ ಪ್ರೌಢಶಾಲೆ ಉಡುಪಿ. ಯಾರಿಗೆ ಬರಿಬೇಕು? ಮಾನ್ಯ ಆಯುಕ್ತರು, ನಗರಸಭೆ ಉಡುಪಿ. ಸೊ ಇವರಿಗೆ ಏನು ಬರಬೇಕು ಬರೆದು ಮಾನ್ಯರೇ ಬರೀತೀರಿ. ವಿಷಯ ಶಾಲೆಯಲ್ಲಿ ಮಳೆ ಕೊಯ್ಲು ತೊಟ್ಟಿ ನಿರ್ಮಿಸುವಂತೆ ಕೋರಿ. ಅವಾಗ ನಮ್ಮ ಶಾಲೆಯಲ್ಲಿ ಮಳೆ ಕೊಯ್ಲು ತೊಟ್ಟಿ ಅವಶ್ಯಕತೆ ಇದೆ, ದಯಮಾಡಿ ತಾವು ನಿರ್ಮಾಣ ಮಾಡಲಿಕ್ಕೆ ಅಗತ್ಯ ಕ್ರಮವನ್ನು ತೆಗೆದುಕೊಳ್ಳಬೇಕೆಂದು ವಿನಂತಿಸುತ್ತೇನೆ ಅಂತ ಬರೆದು ಧನ್ಯವಾದಗಳೊಂದಿಗೆ ಅಂತ ಬರೆದು ಇಂತಿ ನಿಮ್ಮ ವಿಶ್ವಾಸಿ ಅವಿನಾಶ. ಇಲ್ಲಿಗೆ ಮಾನ್ಯ ಆಯುಕ್ತರು ನಗರಸಭೆ ಉಡುಪಿ ಅಂತ ಬರೆದ್ರೆ ಫೈವ್ ಮಾರ್ಕರ್ ನಿಮಗೆ ಕೊಡ್ತಾರೆ. ಓಕೆನಾ? ಇನ್ನು ಲಾಸ್ಟ್ ನಾನು ನಿಮಗೆ ನಿಬಂಧಗಳನ್ನು ಸಾಮಾಜಿಕ ಪಿಡುಗುಗಳ ಬಗ್ಗೆ ಕೇಳಿದ್ದಾರೆ. ಸೊ ಈ ಪ್ರಬಂಧಗಳನ್ನು ಬರೆಯುವಾಗ ಒಂದು ಹತ್ತು ಇಪ್ಪತ್ತು ಸಾಲು ಬರೆದ್ರೆ ಸಾಕು. ಪೀಠಿಕೆ ಬರೀಬೇಕು, ವಿಷಯದ ನಿರೂಪಣೆ ಬರೀಬೇಕು, ಲಾಸ್ಟ್ ಏನು ಬರೀತೀರಿ? ಉಪಸಂಹಾರವನ್ನು ಬರೀತೀರಿ. ಇನ್ನು ಇಲ್ಲಿ ಶಾಲಾ ಸಂಸತ್ತಿನ ಚಟುವಟಿಕೆಗಳನ್ನು ಕೇಳಿದ್ದಾರೆ. ಶಾಲಾ ಸಂಸತ್ತಿನಲ್ಲಿ ಏನೆಲ್ಲ ಚಟುವಟಿಕೆಗಳನ್ನು ಮಾಡ್ತಾರೆ ಅದರ ಮೇಲೆ ಇತ್ತು. ಇಷ್ಟಿತ್ತು ಈ ವಿಡಿಯೋ ಅಂತ ಹೇಳ್ತಾ ಭಾಳ ಮೋಸ್ಟ್ ಇಂಪಾರ್ಟೆಂಟ್ ಇದೆ, ಎಲ್ಲರಿಗೂ ಶೇರ್ ಮಾಡಿ. ಎಲ್ಲ ವಿಷಯದಲ್ಲಿ ಇದೇ ಥರದ ವಿಡಿಯೋಗಳನ್ನು ತರ್ತೀನಿ.